ಹಲೋ ಫುಡೀಸ್, ಇದು ಬಂದು ಅಂಬಲಿ ಅಲ್ಲ ಅಮೃತ ಅಂತ ಹೇಳ್ಬೋದು. ದಿನಕ್ಕೆ ಎರಡು ಸ್ಪೂನು ಈ ರೀತಿ ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಆರರಿಂದ ಏಳು ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಇದಕ್ಕೆ ಉಪ್ಪು ಅಥವಾ ಬೆಲ್ಲ ನೀವೇನು ತೊಗೋತೀರ ಅದನ್ನು ಸೇರಿಸ್ಕೊಂಡು ಜೊತೆಗೆ ಸ್ವಲ್ಪ ತುಪ್ಪ ಒಂದು ನಾನು ಕುಡಿಯುವಾಗ ಆಗಾಗ ಕೆಲವೊಮ್ಮೆ ಪೆಪ್ಪರ್ನ ಆ್ಯಡ್ ಮಾಡ್ಕೋತೀನಿ, ಕೆಲವೊಮ್ಮೆ ತರಕಾರಿಗಳನ್ನು ಆ್ಯಡ್ ಮಾಡಿಕೊಂಡು ಸೂಪ್ ಥರನೂ ತೊಗೋತೀನಿ ಅಥವಾ ಪ್ಲೈನಾಗೂ ಸಹ ತೊಗೋತೀನಿ ನಾನು. ತುಂಬ ಹೆಲ್ದಿ, ನಮ್ಮ ಆರೋಗ್ಯ ನಮ್ಮ ಕೈನಲ್ಲೇ. ಇದನ್ನು ದಿನಕ್ಕೆ ಪ್ರತಿನಿತ್ಯ ಒಂದು ಗ್ಲಾಸು ಸೇವನೆ ಮಾಡೋದ್ರಿಂದ ಸಾಕಷ್ಟು ಹೆಲ್ತ್ ಬೆನಿಫಿಟ್ಸ್ ಇದೆ. ಇದನ್ನು ತೊಗೊಂಡಿರೋರಿಗೆ ಗೊತ್ತಾಗುತ್ತೆ ಅಥವಾ ಸೇವನೆ ಮಾಡೋರಿಗೆ ಮಾತ್ರ ಗೊತ್ತಿರುತ್ತೆ ಇದರಿಂದ ಆಗ್ತಕ್ಕಂಥ ಹೆಲ್ತ್ ಬೆನಿಫಿಟ್ಸು. ನೀವು ಕೂಡ ಹೆಲ್ತನ್ನು ಚೆನ್ನಾಗಿಟ್ಕೊಳ್ಳಿ. ಹೆಲ್ತು ಕೆಟ್ಟ ಮೇಲೆ ರಿಪೇರಿ ಮಾಡೋದು ಭಾಳ ಅಂದರೆ ಭಾಳ ಕಷ್ಟ ಇದೆ. ಹಾಗಾಗಿ ದಿನನಿತ್ಯದಲ್ಲಿ ನಾವು ಹೆಲ್ದಿ ಫುಡ್ನ ತಗೊಳ್ಳೋದ್ರಿಂದ ನಮ್ಮ ಹೆಲ್ತನ್ನು ನಾವು ಚೆನ್ನಾಗಿಟ್ಕೋಬೋದು. ನಲವತ್ತಕ್ಕೂ ಹೆಚ್ಚು ಪದಾರ್ಥಗಳನ್ನು ಬಳಸಿ ಮಾಡಿರ್ತಕ್ಕಂಥ ಮಾಲ್ಟಿದು ಡ್ರೈ ಫ್ರೂಟ್ಸು, ಮಿಲೆಟ್ಸು, ಕಾಳುಗಳು, ಬೇಳೆಗಳು ಎಲ್ಲ ಎಲ್ಲವನ್ನು ಹದವಾಗಿ ಹುರಿದು ಪೌಡರ್ ಮಾಡಿರ್ತಕ್ಕಂಥದ್ದು ತುಂಬ ಹೆಲ್ದಿ. ಇಷ್ಟೆಲ್ಲ ಪದಾರ್ಥಗಳು ನಾವು ಒಂದು ಮಂತಲ್ಲೂ ಸಹ ಯೂಸ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಈ ರೀತಿ ಮಾಲ್ಟ್ ಮಾಡಿಕೊಂಡು ಎವ್ರಿ ಡೇ ನಾವು ಇದನ್ನು ತಗೊಳ್ತಾ ಬರೋದ್ರಿಂದ ಹೆಲ್ತಲ್ಲಿ ಸಾಕಷ್ಟು ಬದಲಾವಣೆನ ನೀವೇ ಕಾಣ್ತೀರಾ. ಯೂಸ್ ಮಾಡಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಹೆಲ್ತ್ನ ಚೆನ್ನಾಗಿ ಇಟ್ಕೋಬೇಕು, ಅದು ನಮ್ಮ ಮೇಯ್ನು ಇಂಟೆನ್ಷನು. ಹೆಲ್ತ್ ಚೆನ್ನಾಗಿರ್ಬೇಕ್ರಿ, ಆಮೇಲೆ ಬೇರೆ ಏನಾದ್ರೂ. ಅದಕ್ಕೆ ದೊಡ್ಡವ್ರು ಹೇಳೋದು ಆರೋಗ್ಯವೇ ಮಹಾಭಾಗ್ಯ ಅಂತ. ಅದಿದ್ರೇ ನಾವೇನಾದರೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದಷ್ಟು ಹೆಲ್ದಿ ಫುಡ್ ತೊಗೊಳ್ಳೋಣ, ಹೆಲ್ದಿಯಾಗಿರೋಣ. Thank you.